ಮೊದಲನೆಯ ವಾಚನ ಸಂತ ಯೋಹಾನರು ಬರೆದ ಮೊದಲನೆಯ ಪತ್ರದಿಂದ ವಾಚನ. ಪ್ರಿಯರೇ, ಯೇಸುವೇ ದೇವರ ಪುತ್ರನೆಂಬುದು ನಂಬಿದವರೇ ಹೊರತು ಲೋಕವನ್ನು ಜಯಿಸಲು ಬೇರೆ ಯಾರಿಂದ ಸಾಧ್ಯ? ಕ್ರಿಸ್ತ ಯೇಸುವೇ ಜಲ ಮತ್ತು ರಕ್ತದಿಂದ ಸಾಕ್ಷಿ ಹೊಂದಿದವರು. ಜಲದಿಂದ ಮಾತ್ರವಲ್ಲ, ಜಲ ಮತ್ತು ರಕ್ತದಿಂದ ಸಾಕ್ಷಿ ಹೊಂದಿದವರು. ಇದಕ್ಕೆ ಪವಿತ್ರಾತ್ಮ ಸಾಕ್ಷಿ, ಏಕೆಂದರೆ ಪವಿತ್ರಾತ್ಮ ಸತ್ಯಸ್ವರೂಪಿ. ಹೀಗೆ ಪವಿತ್ರಾತ್ಮ, ಜಲ ಮತ್ತು ರಕ್ತವೆಂಬ ಮೂರು ಸಾಕ್ಷಿಗಳು ಇವೆ. ಈ ಮೂರೂ ಕೊಡುವ ಸಾಕ್ಷ್ಯವನ್ನು ನಾವು ಅಂಗೀಕರಿಸುತ್ತೇವೆ. ದೇವರು ನೀಡುವ ಸಾಕ್ಷ್ಯ ಅದಕ್ಕಿಂತಲೂ ಶ್ರೇಷ್ಠವಾದುದು. ದೇವರ ಈ ಸಾಕ್ಷ್ಯ ಅವರ ಪುತ್ರನನ್ನು ಕುರಿತದ್ದಾಗಿದೆ. ದೇವರ ಪುತ್ರನಲ್ಲಿ ವಿಶ್ವಾಸವಿಡುವವನು ಈ ಸಾಕ್ಷ್ಯವನ್ನು ತನ್ನ ಅಂತರಂಗದಲ್ಲೇ ಹೊಂದಿರುತ್ತಾನೆ. ದೇವರಲ್ಲಿ ವಿಶ್ವಾಸವಿಡದವನಾದರೋ ಅವರನ್ನು ಸುಳ್ಳುಗಾರರನ್ನಾಗಿಸುತ್ತಾನೆ. ಹೇಗೆಂದರೆ ದೇವರು ತಮ್ಮ ಪುತ್ರನ ಪರವಾಗಿ ಕೊಟ್ಟ ಸಾಕ್ಷ್ಯದಲ್ಲಿ ಅವನಿಗೆ ನಂಬಿಕೆ ಇಲ್ಲ. ದೇವರು ನಮಗೆ ನಿತ್ಯ ಜೀವವನ್ನು ಅನುಗ್ರಹಿಸಿದ್ದಾರೆ. ಆ ಜೀವ ಅವರಲ್ಲಿ ಪುತ್ರನಲ್ಲಿದೆ ಎಂಬುದೇ ಈ ಸಾಕ್ಷ್ಯ. ಯಾರಲ್ಲಿ ದೇವರ ಪುತ್ರ ಇದ್ದಾನೋ ಅವನಲ್ಲಿ ಆ ಜೀವವಿರುತ್ತದೆ. ಯಾರಲ್ಲಿ ದೇವರ ಪುತ್ರನಿಲ್ಲವೋ ಅವನಲ್ಲಿ ಆ ಜೀವ ಇರುವುದಿಲ್ಲ. ದೇವರ ಪುತ್ರನ ನಾಮದಲ್ಲಿ ವಿಶ್ವಾಸ ಇಟ್ಟಿರುವ ನೀವು ನಿತ್ಯ ಜೀವವನ್ನು ಪಡೆದವರು ಎಂಬುದು ಎಂಬುದನ್ನು ತಿಳಿಸಲೆಂದೇ ನಾನು ನಿಮಗೆ ಇದನ್ನೆಲ್ಲ ಬರೆದಿದ್ದೇನೆ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಜೆರುಸಲೇಮೇ, ಕೀರ್ತಿಸು ಪ್ರಭುವನ್ನು. ಜೆರುಸಲೇಮೇ, ಕೀರ್ತಿಸು ಪ್ರಭುವನ್ನು. ಸಿಯೋನೇ, ಸ್ತುತಿಸು ನಿನ್ನ ದೇವರನ್ನು. ಬಲಪಡಿಸಿದನಾತ ನಿನ್ನ ಹೆಬ್ಬಾಗಿಲ ಅಗುಳಿಗಳನ್ನು, ಆಶೀರ್ವದಿಸಿಹನು ನಿನ್ನಲ್ಲಿರುವ ಮಕ್ಕಳನ್ನು. ಶ್ಲೋಕ. ಜೆರುಸಲೇಮೇ, ಕೀರ್ತಿಸು ಪ್ರಭುವನ್ನು. ನಿನ್ನ ಪ್ರಾಂತದೊಳಗೆಲ್ಲ ಇರುವುದು ನೆಮ್ಮದಿ. ನೀಡುವನು ನಿನಗೆ ಅತ್ಯುತ್ತಮ ಗೋಧಿ, ಕಳಿಸುವನು ಧರೆಗೆ ತನ್ನ ಅಣತಿ, ಸಿದ್ಧಿಯಾಗುವುದು ಬಲು ಶೀಘ್ರದಿ. ಶ್ಲೋಕ. ಜೆರುಸಲೇಮೇ, ಕೀರ್ತಿಸು ಪ್ರಭುವನ್ನು. ತಿಳಿಸಿಹನು ತನ್ನ ವಾಕ್ಯವನ್ನು ಯಾಕೋಬ್ಯರಿಗೆ, ತನ್ನ ವಿಧಿ ನಿಯಮಗಳನ್ನು ಇಸ್ರಾಯೇಲರಿಗೆ. ಬೇರ್ಯಾವ ಜನಾಂಗಕ್ಕೂ ಆತ ಹೀಗೆ ಮಾಡಿಲ್ಲ, ಆತನ ವಿಧಿ ನಿಯಮಗಳನ್ನು ಅವರಿಗೆ ತಿಳಿಸಿಲ್ಲ. ಶ್ಲೋಕ. ಜೆರುಸಲೇಮೇ, ಕೀರ್ತಿಸು ಪ್ರಭುವನ್ನು. ಘೋಷಣೆ. ಅಲೆಲುಯಾ, ಅಲೆಲುಯಾ. ಅನ್ಯ ಜನರಿಗೆ ಪ್ರಬೋಧಿತನಾಗಿ ಜಗದಲ್ಲೆಲ್ಲೂ ವಿಶ್ವಾಸ ಪಡೆದವನಾಗಿ ಸ್ವರ್ಗಕ್ಕೇರಿದಾತ ಮಹಿಮಾನ್ವಿತ ಯೇಸು ಕ್ರಿಸ್ತ. ಅಲೆಲುಯಾ.
ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಪಟ್ ಒಂದು ಪಟ್ಟಣದಲ್ಲಿ ಇದ್ದಾಗ ಮೈಯೆಲ್ಲ ಕುಷ್ಠ ಹಿಡಿದಿದ್ದ ರೋಗಿಯೊಬ್ಬನು ಅಲ್ಲಿಗೆ ಬಂದು ಅವರಿಗೆ ಅಡ್ಡಬಿದ್ದು, ಸ್ವಾಮಿ, ತಾವು ಮನಸ್ಸು ಮಾಡಿದರೆ ನನ್ನನ್ನು ಗುಣಪಡಿಸಬಲ್ಲಿರಿ ಎಂದು ಬೇಡಿಕೊಂಡನು. ಯೇಸು ಕೈಚಾಚಿ ಅವನನ್ನು ಮುಟ್ಟಿ, ಖಂಡಿತವಾಗಿಯೂ ನನಗೆ ಮನಸ್ಸಿದೆ, ನಿನಗೆ ಗುಣವಾಗಲಿ ಎಂದರು. ತಕ್ಷಣವೇ ಕುಷ್ಠವು ಮಾಯವಾಗಿ ಅವನು ಗುಣಹೊಂದಿದನು. ಇದನ್ನು ಯಾರಿಗೂ ಹೇಳಕೂಡದು ಎಂದು ಯೇಸು ಅವನನ್ನು ಎಚ್ಚರಿಸಿ, ನೀನು ನೆಟ್ಟಗೆ ಯಾಜಕನ ಬಳಿಗೆ ಹೋಗು, ಅವನು ನಿನ್ನನ್ನು ಪರೀಕ್ಷಿಸಿ ನೋಡಲಿ. ನಂತರ ಮೋಶೆ ನಿಯಮಿಸಿರುವ ಪ್ರಕಾರ ನೀನು ಗುಣ ಹೊಂದಿದ್ದಕ್ಕಾಗಿ ಶುದ್ಧೀಕರಣ ವಿಧಿಯನ್ನು ಅನುಸರಿಸು. ಇದು ಜನರಿಗೆ ಸಾಕ್ಷಿಯಾಗಿರಲಿ ಎಂದರು. ಯೇಸು ಎಷ್ಟು ಎಚ್ಚರಿಸಿದರೋ ಅಷ್ಟು ಅಧಿಕವಾಗಿ ಅವರ ಸುದ್ದಿ ಹರಡಿತು. ಅವರ ಉಪದೇಶವನ್ನು ಕೇಳುವುದಕ್ಕೂ ತಮ್ಮ ತಮ್ಮ ರೋಗ ರುಜಿನಗಳಿಂದ ವಿಮುಕ್ತರಾಗುವುದಕ್ಕೂ ಜನರು ತಂಡೋಪತಂಡವಾಗಿ ಬರುತ್ತಿದ್ದರು. ಯೇಸುವಾದರೋ ನಿರ್ಜನ ಪ್ರದೇಶಕ್ಕೆ ಹೋಗಿ ಎಂದಿನಂತೆ ಪ್ರಾರ್ಥನೆಯಲ್ಲಿ ಮಗ್ನರಾಗಿದ್ದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ಬೆತ್ಲೆಹೇಮಿನ ಗೋದಲಿಯಲಿ ಜನಿಸಿದ ದೇವನೇ, ಬಲಿಪೀಠದಲ್ಲಿ ರೊಟ್ಟಿಯ ರೂಪದಿ ಬಂದಿಹ ಜೀವವೇ. ಬೆತ್ಲೆಹೇಮಿನ ಗೋದಲಿಯಲಿ ಜನಿಸಿದ ದೇವನೇ, ಬಲಿಪೀಠದಲ್ಲಿ ರೊಟ್ಟಿಯ ರೂಪದಿ ಬಂದಿಹ ಜೀವವೇ.
ನನ್ನೆದೆಯ ಗುಡಿಸಲಲ್ಲಿ ಬಂದು ನೀ ನೆಲೆಸು, ಬಾಲ ಯೇಸುವೆ ಕೃಪೆಯನ್ನು ನೀಡಿ ಎನ್ನ ನೀ ಹರಸು.
ಅಂದು ಇಳಿದು ಬಂದೆ ನೀನು ದನಗಳ ಕೊಟ್ಟಿಗೆಗೆ,
ಇಂದು ಇಳಿದು ಬರುವೆ ನೀನು ನನ್ನಯ ಆತ್ಮಕ್ಕೆ.
ಈ
ಸ್ವರ್ಗವನ್ನೇ ತೊರೆದು ಭುವಿಗೆ ಪ್ರೀತಿಯ ತೋರಿದೆ.
ಈ ಪಾಪಿಯ ನಾಲಿಗೆಯ ಮೇಲೆ ರೊಟ್ಟಿಯಾಗಿ ಸೇರಿದೆ.
ಬೆತ್ಲೆಹೇಮಿನ ಗೋದಲಿಯಲಿ ಜನಿಸಿದ ದೇವನೇ, ಬಲಿಪೀಠದಲ್ಲಿ ರೊಟ್ಟಿಯ ರೂಪದಿ ಬಂದಿಹ ಜೀವವೇ.
ನನ್ನೆದೆಯ ಗುಡಿಸಲಲ್ಲಿ ಬಂದು ನೀ ನೆಲೆಸು, ಬಾಲಯೇಸುವೆ ಕೃಪೆಯನ್ನು ನೀಡಿ ಎನ್ನ ನೀ ಹರಸು.
ಜೀವದ ರೊಟ್ಟಿ ನೀನೇ ಪ್ರಭು, ಹಸಿವನು ನೀಗಿಸು.
ಅಮೃತ ರಕ್ತವ ನೀಡಿ ಎನ್ನ ಪಾಪವ ತೊಲಗಿಸು.
ಕ್ರಿಸ್ಮಸ್ ಹಬ್ಬದ ನಿಜವಾದ ಅರ್ಥ ಇಲ್ಲೇ ಕಾಣುವೆ.
ನಿನ್ನ ದಿವ್ಯ ಶರೀರವ ಪಡೆದು ಧನ್ಯಳು ಆಗುವೆ.
ಬೆತ್ಲೆಹೇಮಿನ ಗೋದಲಿಯಲಿ ಜನಿಸಿದ ದೇವನೇ, ಬಲಿಪೀಠದಲ್ಲಿ ರೊಟ್ಟಿಯ ರೂಪದಿ ಬಂದಿಹ ಜೀವವೇ.
ನನ್ನೆದೆಯ ಗುಡಿಸಲಲ್ಲಿ ಬಂದು ನೀ ನೆಲೆಸು, ಬಾಲಯೇಸುವೆ ಕೃಪೆಯನ್ನು ನೀಡಿ ಎನ್ನ ನೀ ಹರಸು. ನನ್ನ ಅಂತರಂಗವೇ ನಿನಗೆ ಹೊಸ ಬೆತ್ಲೆಹೇಮೇ,
ನನ್ನ ಭಕ್ತಿಯೇ ನಿನಗೆ ಪ್ರೀತಿಯ ಕಾಣಿಕೆ.
ಎಂದು ನನ್ನ ಅಗಲದಿರು, ಸದಾ ನನ್ನಲ್ಲಿ ನೆಲೆಸಿರು.
ಬಾಯೇಸುವೆ.
ನನ್ನ ಹೃದಯಕ್ಕೆ.